Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಬೌದ್ಧಿಕ ಸಾಮರ್ಥ್ಯ ಇಂಟೆಲಿಜೆನ್ಸ್ ಈ ವಿಷಯದ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಈ ಕೆಳಗಿನವುಗಳನ್ನು ಮೇಲಿನಿಂದ ಕೆಳಕ್ಕೆ ತಾರ್ಕಿಕ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದ್ದಾರೆ. Arrange the following in top to bottom order ಅಂತ ಹೇಳಿದ್ದಾರೆ. ಏನು ಕೊಟ್ಟಿದ್ದಾರಪ್ಪ ಆಪ್ಷನ್ಸ್ ಅಂದರೆ ತೋಳು, ಮುಖ, ಪಾದ, ಮೊಣಕಾಲು, ಕುತ್ತಿಗೆ ಅಂತ ಇದೆ. ಇಂಗ್ಲೀಷ್ನಲ್ಲಿ hand, face, heel, knee and neck ಅಂತ ಇದೆ. ಓಕೆ, ಸೊ ಇದನ್ನು ನಾವು ಮನುಷ್ಯನ ದೇಹದ ಅಂಗಗಳು ಕೊಟ್ಟಿದ್ದಾರೆ ಅವರು. ಓಕೆ, ಸೊ ಅದರ ತಕ್ಕಂತೆ ನಾವು ಏನು ಮಾಡಬೇಕು, ಈ ಒಂದು ಆಪ್ಷನನ್ನು ಕರೆಕ್ಟಾಗಿ ಇರುವಂತಹ ಆರ್ಡರಲ್ಲಿ ನಾವು ಬರಿಬೇಕು. ಓಕೆ, ಸೊ ಮೊದಲನೇದಾಗಿ ಈ ಆಪ್ಷನ್ಗಳನ್ನ ನೋಡ್ತಾ ಹೋಗಿ. ಇಲ್ಲಿ ಮೊದಲನೇದಾಗಿ ಯಾವ ಭಾಗ ಬರ್ತದೆ ನಮ್ಮ ದೇಹದಲ್ಲಿ ಅಂತ ನೋಡ್ಬೇಕು. ಈಗ ಮೊದಲನೇದಾಗಿ ತೋಳ ಬರ್ತದೇನೋ, ತೋಳು ಬರ್ತದೇನೋ, ಇಲ್ಲ ಮುಖ ಬರ್ತದೇನೋ, ಇಲ್ಲ ಪಾದ ಬರ್ತದೇನೋ, ಅಥವಾ ಮೊಣಕಾಲು ಬರ್ತದೇನೋ, ಅಥವಾ ಕುತ್ತಿಗೆ ಬರ್ತದೇನೋ ನೋಡ್ಬೇಕು ಈಗ. ಓಕೆ, ನಾವು ಮೇಲಿನಿಂದ ಕೆಳಕ್ಕೆ ಅಂತ ಹೇಳಿದರು ನೋಡ್ರಿ, ಇಲ್ಲಿ ತಾರ್ಕಿಕ ಕ್ರಮದಲ್ಲಿ ಅಂತಂದರೆ ಮೇಲಿನಿಂದ ಕೆಳಕ್ಕೆ ಅಂತ ಹೇಳಿದಾರೆ. ಸೊ ಮೊದಲನೇದಾಗಿ ಬರೋದು ಯಾವುದು? ನಮ್ಮ ಮುಖ ಅನ್ನುವಂಥದ್ದು, ಹೌದಾ? ಸೊ ಮೊದಲನೇದಾಗಿ ಮುಖ ಬರ್ತದೆ. ಎಷ್ಟನೇ ಆಪ್ಷನ್ನಪ್ಪ ಅಂದರೆ ಬಿ ಆಪ್ಷನ್ ಬರ್ತದೆ. ಓಕೆ, ಸೊ ಮೊದಲನೇದಾಗಿ ಮುಖ ಬಂತು. ಆ ನಂತರ ಈ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ನೋಡ್ರಿ, ಮುಖ ಆದಮೇಲೆ ಕುತ್ತಿಗೆ ಬರ್ತದೆ, ಹೌದಾ? ಸೊ ಮುಖ ಆದಮೇಲೆ ಕುತ್ತಿಗೆ ಬರ್ತದೆ. ಸೊ ಹಾಗಾದರೆ ಕುತ್ತಿಗೆ ಎಷ್ಟನೇ ಇದು? ಇ ಅಂತ ಇದೆ. ಓಕೆ, ಆ ನಂತರ ಏನು, ಆ ನಂತರ ಬರುವ ಭಾಗ ಯಾವುದಪ್ಪ ಅಂತಂದ್ರೆ ಮುಖ ಆಯಿತು, ಕುತ್ತಿಗೆ ಆಯಿತು, ತೋಳು ಬರ್ತದೆ ನೋಡ್ರಿ. ತೋಳು ಇಲ್ಲಿರುವಂತಹ ಈ ತೋಳುಗಳು ಬರ್ತಾವೆ ನೆಕ್ಸ್ಟ್, ಹೌದಾ? ತೋಳು ಎಷ್ಟನೇ ಆಪ್ಷನ್ ಇದು? ಎ, ಇದು ಎ. ಓಕೆ, ಆನಂತರ ತೋಳು ಆದಮೇಲೆ ಮೊಣಕಾಲು ಬರ್ತಾವೆ ನೋಡ್ರಿ, ಹೌದಾ? ಎಲ್ಲಿದೆ ಆಪ್ಷನ್ ಅಂತಂದರೆ ಡಿ ಒಳಗಿರುವಂತಹ ಮೊಣಕಾಲು, ಹೌದಾ? ಮೊಣಕಾಲುಗಳು ಬರ್ತಾವೆ. ಸೊ ಹಾಗಾದರೆ ಮೊಣಕಾಲು ಏನು ಎಷ್ಟನೇ ಆಪ್ಷನ್ ಇದು? ಡಿ ಅಂತ ಬರ್ಕೋಬೇಕು ಈ ಥರ. ಓಕೆ, ಆನಂತರ ಬರೋದು ಇನ್ನೊಂದು ಯಾವುದು ಲಾಸ್ಟ್ ಉಳಿದಿದೆ, ಅದೇ ಪಾದ. ಓಕೆ, ಇಲ್ಲಿ ಲಾಸ್ಟ್ ಇರುವಂತಹ ಪಾದಗಳು ಬರ್ತಾವೆ. ಸೊ ಪಾದ ಎಷ್ಟನೇದು? ಸಿ. Okay, C. So ಈಗ ಏನು ಮಾಡಬೇಕು, ಇವನ್ನೆಲ್ಲ ಕರೆಕ್ಟಾಗಿರುವಂಥ ಆಪ್ಷನ್ಗಳನ್ನ ನೋಡ್ಬೇಕು ನಾವು. ಫಸ್ಟು ಬಿ ಇರಬೇಕು, ಹೌದಾ? ಫಸ್ಟು ಬಿ ಇರಬೇಕಪ್ಪ ಅಂತಂದರೆ ಈ ಒಂದನೇ ಆಪ್ಷನ್ ಈಗಲೇ ಹೋಗಿಬಿಡ್ತು, ರಾಂಗ್. ಆಮೇಲೆ ಬಿ ಇದೆ, ಬಿ ಇದೆ, ಬಿ ಇದೆ. ಎರಡನೇ ಆಪ್ಷನ್ನು ಏನಿದೆ, ಇ ಎಲ್ಲದರಲ್ಲೂ ಇದೆ. ಓಕೆ, ಎ ಬರಬೇಕು ನಮ್ಗೆ, ಆದರೆ ಆಪ್ಷನ್ 4ರಲ್ಲಿ ನೋಡಿ ಎ ಇಲ್ಲ. ಸೊ ಹಾಗಾಗಿ ಇದು ರಾಂಗ್ ಆಗ್ತದೆ. ಓಕೆ, ಎ ಆದಮೇಲೆ ಏನು ಬೇಕು ನಮಗೆ? ಡಿ ಬೇಕು, ಹೌದಾ? ಸೊ ಈ ಬಿಯಲ್ಲಿ ಮಾತ್ರ ಡಿ ಇದೆ, ಆಮೇಲೆ ಸಿ ಇದೆ. ಸೊ ಹಾಗಾದರೆ ಮೂರನೇ ಆಪ್ಷನ್ ಸಹ ಏನಾಯಿತು? ರಾಂಗ್ ಆಯಿತು. ಸೊ ಹಾಗಾದರೆ ಇನ್ನು ಉಳಿದಿರೋ ಒಂದೇ ಒಂದು ಆಪ್ಷನ್ ಯಾವುದಪ್ಪ ಅಂತಂದ್ರೆ ಎರಡನೇ ಆಪ್ಷನ್ನು. ಹಾಗಾಗಿ ಇದೇ ಒಂದು ಸರಿಯಾದ ಉತ್ತರ. ಓಕೆ, ಅರ್ಥ ಆಯ್ತಲ್ಲ? ನಮ್ಮ ದೇಹದಲ್ಲಿ ಯಾವ ರೀತಿಯಾಗಿ ಮೇಲಿನಿಂದ ಕೆಳಕ್ಕೆ ಅಂಗಗಳು ಬರ್ತಾವೆ ನೋಡ್ರಿ, ಅದನ್ನು ಕ್ರಮವಾಗಿ ಜೋಡಿಸಿ ಅಂತ ಹೇಳಿದ್ದಾರೆ. ಸೊ ಈ ರೀತಿ ನಾವು ಜೋಡಿಸ್ಬೋದು. ಓಕೆ, ಮೊದಲನೇದಾಗಿ ಮುಖ ಬರ್ತದೆ, ಆಮೇಲೆ ಕುತ್ತಿಗೆ, ಆಮೇಲೆ ತೋಳು, ಆಮೇಲೆ ಮೊಣಕಾಲು, ಆಮೇಲೆ ಪಾದ. ನೆಕ್ಸ್ಟ್ ಈ ಥರ ಬರ್ತದೆ. ಓಕೆ, ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಇದೊಂದು ಮಿರರ್ ಇಮೇಜ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದು, ಮಿರರ್ ಇಮೇಜ್. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು, ಈ ಕೆಳಗೆ ನೀಡಿರುವ ಆಕೃತಿಯ ಅಂದರೆ ಎಕ್ಸ್ ಅನ್ನುವಂಥ ಇಲ್ಲಿ ಒಂದು ಆಕೃತಿ ನೀಡಿದ್ದಾರೆ, ಅದರ ಪ್ರತಿಬಿಂಬ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತೇಳಿ. ಓಕೆ, ಅಂದರೆ ಇದು ಕ್ವಶನ್ ನಿಮಗೆ. ಓಕೆ, ಇದರ ಪ್ರತಿಬಿಂಬ ಅಂದರೆ ಕನ್ನಡಿಯಲ್ಲಿ ಹೇಗೆ ನಿಮಗೆ ಕಾಣ್ತದೆ ಅಂಥೇಳಿ ಕೇಳಿದ್ದಾರೆ. ಇವೆಲ್ಲ ಆಪ್ಷನ್ಸ್ ಇವು, ಎ ಬಿ ಸಿ ಡಿ ಅನ್ನುವ ಆಪ್ಷನ್ಸು, ಈ ಎಕ್ಸ್ ಅನ್ನೋದು ಕ್ವಶನ್. ಅದೇ ರೀತಿಯಾಗಿ ಇಲ್ಲಿ ಸಹ ನೋಡ್ಬೋದು, choose the correct mirror image of the image ಅಂತ ಕೇಳಿದ್ದಾರೆ. ಸೊ ಇದನ್ನು ಇಮೇಜ್ ಕೊಟ್ಟಿದ್ದಾರೆ, ಇದರ ಮಿರರ್ ಇಮೇಜು ನಿಮಗೆ ಆಪ್ಷನ್ಗಳಲ್ಲಿ ಯಾವುದಿದೆ ಅದನ್ನು ನೀವು ಕಂಡುಹಿಡಿಬೇಕು. ಓಕೆ, ಸೊ ಹಾಗಾದರೆ ಸಾಲ್ವ್ ಮಾಡೋಣ ಈಗ. ಈಗ ಸಾಲ್ವ್ ಮಾಡೋಣ. ಇದು ಕ್ವಶನ್ ಇದು. ಓಕೆ, ಇದು ಕ್ವಶನ್ನು, ಇದರ ಮಿರರ್ ಇಮೇಜನ್ನು ನಾವು ಕಂಡುಹಿಡಿಬೇಕೀಗ. ಓಕೆ, ಮೊದಲನೇದಾಗಿ ಈ ಥರ ಒಂದು ಇದನ್ನು ಹಾಕ್ಕೊಳ್ತೀನಿ ನಾನು, ಚೌಕ್ ಬಾಕ್ಸು. ಓಕೆ, ಸೊ ಈಗ ನೋಡಿ, ಮಿರರ್ ಇಮೇಜಲ್ಲಿ ಇಲ್ಲಿರುವಂತಹ ಭಾಗ ಏನಾಗ್ತದಪ್ಪ ಅಂತಂದ್ರೆ, ಓಕೆ, ಇದರ ಸೈಡ್ ಇರುವಂತಹ, ಒಂದು ನಿಮಿಷ ನಾನು ಇನ್ನೊಂದು ನಿಮಗೆ ಈ ಪ್ರಶ್ನೆಯನ್ನು ಹಾಕ್ಕೊಳ್ತೀನಿ, ಆಮೇಲೆ ಒಂದು ನಿಮಿಷ ಇದೇ ಪ್ರಶ್ನೆಯನ್ನು ಮತ್ತೊಮ್ಮೆ ಬರ್ಕೊಳ್ತೀನಿ ನೋಡಿ ನಾನು, ಒಂದೇ ಒಂದು ನಿಮಿಷ. ಓಕೆ, ಸೊ ಇದು ಈ ಸೈಡ್ ಇರುವಂಥದ್ದು ಏನು ಪ್ರಶ್ನೆ, ಈ ನನ್ನ ಬಲಗಡೆ ಭಾಗದಲ್ಲಿರುವಂಥದ್ದು ಇದು ಪ್ರಶ್ನೆ. ಓಕೆ, ಸೊ ಅದನ್ನು ಈಗ ನಾನು ಪ್ರಶ್ನೆಯನ್ನು ಹಾಕ್ಕೊಳ್ತಿದ್ದೀನಿ.
ಈ ಥರ ಇದೆ ಮತ್ತು ಈ ಥರ ಇದೆ, ಹೌದಾ? ಇದು ನನ್ನ ಬಲಗಡೆ ಭಾಗದಲ್ಲಿರುವಂಥದ್ದು, ಇದು ಪ್ರಶ್ನೆ. ಓಕೆ, ಸೊ ಈಗ ನನ್ನ ಎಡಗಡೆ ಭಾಗದಲ್ಲಿ ನಾನು ಏನು ಮಾಡ್ತೀನಿ, ಮಿರರ್ ಇಮೇಜನ್ನು ತೆಗಿತೀನಿ ನೋಡಿರಿ. ಸೊ ಮಿರರ್ ಇಮೇಜನ್ನು ತೆಗೆಯುವಾಗ ಸೊ ಈ ಭಾಗ ಇದೆ ನೋಡಿರಿ, ಈ ಬಾಣದ ಗುರುತು ಇರುವಂಥದ್ದು ಕೆಳಗಡೆನೇ ಬರಬೇಕು ಅದು. ಓಕೆ, ಕೆಳಗಡೆ ಬಂದರೆ ಅದು ಈ ಥರ ಒಂದು ಮಿರರನ್ನು ಇಟ್ಟರೆ ನಾವು, ಓಕೆ, ಈ ಥರ ಒಂದು ಮಿರರನ್ನು ಇಟ್ಟರೆ ಇಲ್ಲಿ ಈ ಕೆಳಗಡೆ ಇರುವಂಥ ಬಾಣದ ಗುರುತು ಕೆಳಗಡೆನೇ ಬರಬೇಕು ಅದು, ಹೌದಾ? ಕೆಳಗಡೆನೇ ಬರಬೇಕು. ಸೊ ಇಲ್ಲಿ ನೋಡ್ಬೋದು ನೀವು, ಈ ಆಪ್ಷನ್ ಬಿ ಯಲ್ಲಿ ಎರಡೂ ಸಹ ಬಾಣದ ಗುರುತುಗಳು ಮೇಲ್ಗಡೆ ಇದ್ದಾವೆ, ಹೌದಾ? ಸೊ ಹಾಗಾಗಿ ಆಪ್ಷನ್ ಬಿ ರಾಂಗ್ ಆಯ್ತಿದು. ಓಕೆ, ಆನಂತರ ಇಲ್ಲಿರುವಂತಹ ಈ ಬಾಣದ ಗುರುತು ಏನಿದೆ ನೋಡ್ರಿ, ಈ ಬಾಣದ ಗುರುತು ಮಿರರ್ ಇಮೇಜ್ ಮಾಡಿದ್ರೂ ಸಹ ಏನು ಮಾಡಬೇಕಿದು, ಮೇಲ್ಗಡೆನೇ ಬರಬೇಕು. ಓಕೆ, ಈ ಸೈಡ್ ಬರಬೇಕಿದು, ಮೇಲ್ಗಡೆನೇ ಬರಬೇಕು. ಬಟ್ ಈ ಆಪ್ಷನ್ ಎ ಅಲ್ಲಿ ನೋಡಿ, ಎರಡೂ ಸಹ ಬಾಣದ ಗುರುತುಗಳು ಏನಾದವು ಕೆಳಗಿದಾವ. ಸೊ ಹಾಗಾಗಿ ಇದು ಸಹ ರಾಂಗ್ ಆಯ್ತು ಈಗ. ಓಕೆ, ಇನ್ನೇನಿದ್ರು ನಾವು ಆಪ್ಷನ್ ಸಿ ಮತ್ತು ಡಿ ಅಲ್ಲಿ ಮಾತ್ರ ನೋಡಬೇಕೀಗ. ಓಕೆ, ಈಗ ಇಲ್ಲಿರುವಂತಹ ಬಾಣದ ಗುರುತು ಮಿರರ್ ಇಮೇಜ್ ಮಾಡಿದ ಕೂಡಲೇ ಈ ಸೈಡ್ ಬರಬೇಕು, ಹೌದಾ? ಈ ಸೈಡ್ ಬರಬೇಕು. ಸೊ ಎರಡೂದ್ರಲ್ಲೂ ಇದ್ದಾವೆ, ಸಿ ಮತ್ತು ಡಿ ಇದರಲ್ಲಿ ಎರಡೂದ್ರಲ್ಲೂ ಇದ್ದಾವೆ. ಓಕೆ, ಆಮೇಲೆ ಇಲ್ಲಿರುವಂಥ ಬಾಣದ ಗುರುತು ಈ ಸೈಡ್ ಬರಬೇಕು ನಮಗೆ. ಓಕೆ, ಸೊ ಎರಡೂದ್ರಲ್ಲೂ ಇದ್ದಾವೆ. ಓಕೆ, ಬಟ್ ಈಗ ಏನು ಡಿಫ್ರೆನ್ಸ್ ಕಾಣ್ತಿದೆ ಸಿ ಮತ್ತು ಡಿ ಅಲ್ಲಿ ಅಂತಂದರೆ ಈ ಅಡ್ಡಗೆರೆ ಕಾಣ್ತಿದೆ ನೋಡಿರಿ. ಓಕೆ, ಸೊ ಇಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ. ಓಕೆ, ಈಗ ಇಲ್ಲಿರುವಂಥ ಪ್ರಶ್ನೆಯನ್ನು ನೋಡಿ ಮತ್ತು ಆಪ್ಷನ್ ಡಿ ಅನ್ನು ನೋಡಿ. ಓಕೆ, ಸೊ ಇಲ್ಲಿಯೂ ಸಹ ಇದೇ ದಿಕ್ಕಿನಲ್ಲಿ ಈ ಒಂದು ಅಡ್ಡಗೆರೆ ಇದೆ, ಹೌದಾ? ಇಲ್ಲಿಯೂ ಸಹ ಇದೇ ದಿಕ್ಕಿನಲ್ಲಿ ಅಡ್ಡಗೆರೆ ಇದೆ, ಹೌದಾ? ಸೊ ಹಾಗಾದರೆ ಈ ಮಿರರ್ ಇಮೇಜ್ ಮಾಡಿದಾಗ ಅದು ಚೇಂಜ್ ಆಗಬೇಕಲ್ವಾ? ಮಿರರ್ ಇಮೇಜ್ ಮಾಡಿದಾಗ ಅದು ಚೇಂಜ್ ಆಗಬೇಕಲ್ವಾ? ಬಟ್ ಆಪ್ಷನ್ ಡಿ ಯಲ್ಲಿ ಅದು ಚೇಂಜ್ ಆಗಿಲ್ಲ. ನಾನು ಈ ಒಂದು ಅಡ್ಡಗೆರೆ ಹೇಳ್ತಿದ್ದೀನಿ ನೋಡ್ರಿ. ಸೊ ಇದು ಏನಪ್ಪ ಅಂತಂದರೆ ಈ ದಿಕ್ಕಿನಲ್ಲಿದೆ. ಓಕೆ, ಸೊ ಆಪ್ಷನ್ ಡಿ ಯಲ್ಲೂ ಸಹ ಈ ಥರನೇ ಇದೆ. ಸೊ ಇದು ಮಿರರ್ ಇಮೇಜ್ ಆದಮೇಲೆ ಚೇಂಜ್ ಆಗಬೇಕು. ಸೊ ಇಲ್ಲಿ ಚೇಂಜ್ ಆಗಿಲ್ಲ ಅಂದ್ಕೂಡಲೇ ಆಪ್ಷನ್ ಡಿ ಸಹ ರಾಂಗ್ ಆಯಿತು. ಓಕೆ, ಬಟ್ ಆಪ್ಷನ್ ಸಿ ಅನ್ನೋದು ಈಗ ಸರಿಯಾದ ಉತ್ತರ ಆಯಿತು. ಓಕೆ, ಯಾಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡ್ರಿ, ಇಲ್ಲಿರುವಂತಹ ಬಾಣದ ಗುರುತು ಈ ಸೈಡ್ ಬಂದಾಗ ಏನಾಗ್ತದಪ್ಪ ಅಂತಂದರೆ ಇಲ್ಲಿ ಬರೆದು ತೋರಿಸ್ತೀನಿ ನೋಡ್ರಿ ನಾನು, ಹೇಗಾಗ್ತದಪ್ಪ ಅಂತಂದರೆ ಈ ಥರ ಬರ್ತದೆ, ಈ ಥರ. ಓಕೆ, ಅಂದರೆ ಈ ಬಾಣದ ಗುರುತು ಮಿರರ್ ಇಮೇಜ್ ಇಟ್ಕೊಳ್ಳಿ ಈ ದಿಕ್ಕಿನಲ್ಲಿ ಈ ಥರ ಬರ್ತದೆ. ಓಕೆ, ಅದೇ ರೀತಿಯಾಗಿ ಈ ಒಂದು ಬಾಣದ ಗುರುತು ಮಿರರ್ ಇಮೇಜನ್ನು ಇಟ್ಟಾಗ ಹೇಗೆ ಬರ್ತದಪ್ಪ ಅಂತಂದರೆ ಈ ದಿಕ್ಕಿನಲ್ಲಿ ಬರ್ತದೆ ಮತ್ತು ಮೇಲ್ಗಡೆ ಬಾಣದ ಗುರುತು ಇರ್ತದೆ. ಓಕೆ, ಸೊ ಹಾಗಾದರೆ ಈ ಥರ ಇರುವಂತಹ ಇಮೇಜು ಎಲ್ಲಿದೆ ಅಂತಂದರೆ ಆಪ್ಷನ್ ಸಿ ಅಲ್ಲಿ ಇದೆ, ಹೌದಾ? ಸೊ ಹಾಗಾದರೆ ಆಪ್ಷನ್ ಸಿ ಒಂದು ಸರಿಯಾದ ಉತ್ತರ.
ಓಕೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸಲ ಈ ವಿಡಿಯೋನ ನೋಡಿ, ನಿಮಗೆ ಅರ್ಥ ಆಗ್ತಾ. ಓಕೆ, ನೆಕ್ಸ್ಟ್ 78ನೇ ಪ್ರಶ್ನೆ ನೋಡೋಣ. ಈಗ 78ನೇ ಪ್ರಶ್ನೆ ಏನು ಹೇಳಿದಾರಪ್ಪ ಅಂತಂದರೆ, ಕೆಳಗೆ ನೀಡಲಾಗಿರುವ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಹೌದಾ? ಏನು ಕೊಟ್ಟಿದ್ದಾರಪ್ಪ ಅಂತಂದರೆ HFD, NLJ, TRP ಅಂತ ಕೊಟ್ಟು ಲಾಸ್ಟ್ನೇದೊಂದು ನೀವು ಹೇಳಬೇಕು. Okay, so find the missing term in the following series ಅಂತ ಹೇಳಿದ್ದಾರೆ. HFD, NLJ, TRP ಮತ್ತು ಮುಂದಿಂದು ನೀವು ಹೇಳಬೇಕು. ಹೌದಾ? ಸೊ ಇದನ್ನು ಒಂದು ಡಯಾಗ್ರಾಮ್ ಮುಖಾಂತರ ಸಾಲ್ವ್ ಮಾಡೋಣ ನಾವೀಗ. ಓಕೆ, ಇಲ್ಲಿದೆ. ನಾನು ಪ್ರಶ್ನೆಯನ್ನೇ ಮತ್ತೊಮ್ಮೆ ಬರ್ಕೊಂಡಿದ್ದೀನಿ ಇಲ್ಲಿ. ಏನು ಹೇಳ್ರಿ, HFD, NLJ, TRP ಅಂತೇಳಿ ಇಲ್ಲಿರುವಂತಹದ್ದನ್ನು ನೀವು ಕಂಡು ಹಿಡಿಬೇಕೀಗ. ಹೌದಾ? ಸೊ ಹಾಗಾದರೆ ನೋಡಿಲಿ, ಮೊದಲನೇದಾಗಿ ನೀವು ಏನು ಮಾಡ್ರಿಪ್ಪ ಅಂತಂದ್ರೆ ಈ ಮೊದಲನೆಯ ಅಕ್ಷರವನ್ನು ಮಾತ್ರ ನೋಡಿ, H N ಮತ್ತು T ಅನ್ನುವಂಥದ್ದು ಮೊದಲನೇ ಅಕ್ಷರವನ್ನು ಮಾತ್ರ ಗಮನ ಕೊಟ್ಟು ನೋಡಿ ಈಗ. ಓಕೆ, ಸೊ ಈ H ಅನ್ನುವಂಥದ್ದು ABCDಯಲ್ಲಿ ಎಷ್ಟನೇ ಅಕ್ಷರ ಹೇಳ್ರಿ ನೋಡೋಣ. H ಅನ್ನುವಂಥದ್ದು 8ನೆಯ ಅಕ್ಷರ. ಅದೇ ರೀತಿ N ಅನ್ನುವಂಥದ್ದು 14ನೇ ಅಕ್ಷರ, T ಅನ್ನುವಂಥದ್ದು 20ನೇ ಅಕ್ಷರ. ಓಕೆ, ನೋಡಿಲ್ಲಿ ಈಗ ಈ Hದಿಂದ ಇಲ್ಲಿ N ಬಂದಿದೆ ಅಂತಂದರೆ ಹೇಗೆ ಬಂದಿದೆ ಅದು? ಓಕೆ, 8ಕ್ಕೆ 6 ಕೂಡಿಸಿದಾಗ 14 ಬಂದಿದೆ. ಇಲ್ಲಿ ಬರ್ದಿದೆ ನೋಡ್ರಿ, H 8ನೇ ಅಕ್ಷರ ABCDಯಲ್ಲಿ. ಓಕೆ, ಸೊ ಇದಕ್ಕೆ 6 ಕೂಡಿಸಿದಾಗ N ಅಂತ ಬಂದಿದೆ. ಸೊ ಅದು 14ನೇದು. ಅಂದರೆ ಇದು 3 ಅಕ್ಷರದ ಒಂದು ಗುಂಪು, ಇದು ಸಹ 3 ಅಕ್ಷರದ ಒಂದು ಗುಂಪು. ನಡುಕೆ ಇಲ್ಲಿ ಕಾಮ ಕೊಟ್ಟಿದ್ದಾರೆ. ಹೌದಾ? ನಡುಕೆ ಕಾಮ ಕೊಟ್ಟಿದ್ದಾರೆ. ಓಕೆ, ಸೊ ಹಾಗಾದರೆ ಈ ಒಂದು 3 ಅಕ್ಷರ ಗುಂಪು ಮತ್ತು ಈ ಒಂದು 3 ಅಕ್ಷರದ ಗುಂಪಿನ ನಡುವಿನ ಏನು ಸಂಬಂಧವನ್ನು ನಾವು ಕಂಡುಹಿಡಬೇಕು. ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ನಾನೇ ಹೇಳಿದೆ ಈ ಗುಂಪಿನಗಳಲ್ಲಿ ಇರುವಂತಹ ಅಕ್ಷರಗಳಲ್ಲಿ ಮೊದಲನೇ ಅಕ್ಷರವನ್ನು ಮಾತ್ರ ನೋಡಿ ಅಂತಂದೆ, H N T. Okay, so ಈ H ಈ N ಹೆಂಗೆ ಬಂತು ಅಂತ ನೋಡ್ಬೇಕೀಗ. ಓಕೆ, H ಏನಿದೆ 8ನೇ ಅಕ್ಷರ. ಸೊ ಇದಕ್ಕೆ 6 ಕೂಡಿಸಿದಾಗ 14 ಬರ್ತದೆ. ಸೊ 14ನೇ ಅಕ್ಷರ ಯಾವುದು? N ಅನ್ನುವಂಥದ್ದು. ಹೌದಾ? ಅದೇ ರೀತಿಯಾಗಿ ಇಲ್ಲಿ ನೋಡಿ, ಈಗ ಈ N ಅನ್ನೋದು 14ನೇ ಅಕ್ಷರ. ಹೌದಾ? ಅದಕ್ಕೆ ಮತ್ತೆ 6 ಕೂಡಿಸಿದಾರ, ಎಷ್ಟು ಬಂತು? 20. ಹಾಗೆ ಇಲ್ಲಿ ಏನಿಟ್ಟಿದ್ದಾರೆ? T ಅನ್ನುವಂಥದ್ದು ಇಟ್ಟಿದ್ದಾರೆ, 20. ಓಕೆ, ಸೊ ಆನಂತರ ಈಗ ನಾವೇನು ಮಾಡಬೇಕು ಅಂದರೆ ಎಲ್ಲ ಮೊದಲನೇ ಅಕ್ಷರಗೆ ಅವ್ರು ಏನು ಮಾಡ್ತಿದ್ದಾರೆ, 6 ಕೂಡಿಸ್ತಾ ಹೋಗಿದ್ದಾರೆ. ಓಕೆ, ಹಾಗಾದರೆ ಈ T 20ನೇ ಅಕ್ಷರ ಆದರೆ ಇದಕ್ಕೆ 6 ಕೂಡಿಸ್ಬೇಕು, ಎಷ್ಟು? 26 ಬರ್ತದೆ. ಸೊ ಹಾಗಾದ್ರೆ ಇಲ್ಲಿ ಏನು ಬಂತು? Z ಅನ್ನುವಂಥದ್ದು ಬರ್ತದೆ. ಹೌದಾ? Z ಅನ್ನುವಂತಹದ್ದು ಬಂತೀಗ, Z.
ಹೌದಾ? ಝಡ್ ಅನ್ನುವಂತಹ ಅಕ್ಷರ ಬಂತು. ಅಂದರೆ ಏನು ಮಾಡಿದ್ದಾರೆ, ಎಲ್ಲ ಮೊದಲನೇ ಅಕ್ಷರಗಳಿಗೂ ಏನು ಮಾಡಿದ್ದಾರೆ, ಆರನ್ನು ಕೂಡಿಸ್ತಾ ಹೋಗ್ತಿದ್ದಾರೆ. ಓಕೆ, ಈಗ ಏನು ಮಾಡಿ, ಈಗ ಎರಡನೇ ಅಕ್ಷರವನ್ನು ನೋಡ್ತಾ ಹೋಗಿ. ಯಾವುದು? ಈ ಎಫ್ ಅನ್ನುವಂಥದ್ದು, ಮತ್ತು ಎಲ್ ಅನ್ನುವಂಥದ್ದು, ಮತ್ತು ಆರ್ ಅನ್ನುವಂಥದ್ದು. ಓಕೆ, ಇಲ್ಲಿ ನೋಡ್ರಿ ಬರ್ದಿದ್ದೀನಿ ನಾನು. ಎಫ್ನು ಎಷ್ಟನೇ ಅಕ್ಷರ ಇಂಗ್ಲೀಷ್ನಲ್ಲಿ? ಆರನೇ ಅಕ್ಷರ, ಹೌದಾ? ಇದಕ್ಕೂ ಸಹ ಆರನ್ನೇ ಕೂಡಿಸಿದ್ದಾರೆ ಅವರು. ಸೊ ಆರನ್ನು ಕೂಡಿಸಿದಾಗ 12 ಬಂತು. 12ನೇ ಅಕ್ಷರ ಯಾವುದು? ಎಲ್. ಅದನ್ನು ಏನು ಮಾಡಿದ್ದಾರೆ ನೋಡ್ರಿ, ಎಲ್ ಅಂತ ಇಟ್ಟಿದ್ದಾರೆ, ಹೌದಾ? ಆನಂತರ ಎಲ್ 12ನೇ ಅಕ್ಷರ, ಹೌದಾ? ಎಲ್ 12ನೇ ಅಕ್ಷರ, ಎಲ್ 12ನೇ ಅಕ್ಷರ ಇತ್ತು. ಸೊ ಅದಕ್ಕೆ ಆರನ್ನು ಕೂಡಿಸಿದಾಗ ಇಂಗ್ಲೀಷ್ ಲೆಟರ್ ಆರ್ ಅಂತ ಬಂದಿದೆ, ಹೌದಾ? 18 ಅಂತ ಬಂತು. ಓಕೆ, 12ಕ್ಕೆ ಆರನ್ನು ಕೂಡಿಸಿದಾಗ 18. ಅದು ಯಾವ ಅಕ್ಷರಪ್ಪ ಅಂದರೆ ಆರ್ ಅನ್ನುವಂಥದ್ದು ಇಂಗ್ಲೀಷ್ನಲ್ಲಿರುವಂಥದ್ದು. ಓಕೆ, ಆಮೇಲೆ ಹಾಗೆ ನಾವು ನೆಕ್ಸ್ಟ್ ಆರಕ್ಕೂ ಸಹ ಈ 6 ಅಂಕೆಯನ್ನು ಕೂಡಿಸಬೇಕು, ಹೌದಾ? ಆರ್ ಎಂಬ ಲೆಟರ್ನ ಎಷ್ಟನೇ ಅಕ್ಷರಪ್ಪ ಅಂತಂದ್ರೆ ಇದು ಇಂಗ್ಲೀಷ್ನಲ್ಲಿ 18ನೇ ಅಕ್ಷರ, ಹೌದಾ? ಅದಕ್ಕೆ 6 ಕೂಡಿಸಿದರೆ 24. ಹಾಗಾದರೆ 24 ಯಾವ ಅಕ್ಷರ ಇಂಗ್ಲೀಷ್ನಲ್ಲಿ ಅಂತಂದರೆ ಎಕ್ಸ್ ಅನ್ನುವಂಥದ್ದು, ಹೌದಾ? ಸೊ ಹಾಗಾಗಿ ನಾವು ಎಕ್ಸನ್ನು ಬರಿಬೇಕು ಇಲ್ಲಿ. ಓಕೆ, ಅಂದರೆ ಏನು ಮಾಡ್ತಿದ್ದಾರೆ ಅವರು, ಎಲ್ಲ ಅಕ್ಷರಗಳಿಗೂ ಆರನ್ನು ಆರನ್ನು ಕೂಡಿಸ್ತಾ ಹೋಗ್ತಿದ್ದಾರೆ. ಅದರ ಮುಂದಿನ ಅಲ್ಫಾಬೆಟ್ ನಮಗೆ ಬರ್ತಾ ಹೋಗ್ತಿದೆ, ಹೌದಾ? ಈಗ ಏನು ಮಾಡ್ರಪ್ಪ ಅಂತಂದರೆ ಮೂರನೇ ಅಕ್ಷರವನ್ನು ನೋಡಿರಿ. ಏನಪ್ಪ ಅಂತಂದು ಡಿ ಅಂತೇಳಿ ನೋಡಿರಿ, ಜೆ ಅನ್ನೋದು ನೋಡಿರಿ, ಟಿ ಅನ್ನೋದು ನೋಡಿರಿ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಡಿ ಎಷ್ಟನೇ ಅಕ್ಷರ ಇಂಗ್ಲೀಷ್ನಲ್ಲಿ ಅಂದರೆ 4ನೇ ಅಕ್ಷರ. ಇದಕ್ಕೆ 6 ಕೂಡಿಸಿದ್ರೆ ಎಷ್ಟು ಬಂತು ಇಲ್ಲಿ? 10 ಬರ್ತದೆ. ಓಕೆ, ಸೊ 10 ಯಾವ ಅಕ್ಷರಪ್ಪ ಅಂತಂದ್ರೆ ಜೆ ಅನ್ನುವಂಥದ್ದು, ಹೌದಾ? ಇಲ್ಲಿ ನೋಡಿ ಜೆ ಬರ್ದಿದ್ದಾರೆ. ಅದೇ ರೀತಿಯಾಗಿ ಜೆ 10ನೇ ಅಕ್ಷರ ಇತ್ತು, ಇದಕ್ಕೆ 6 ಕೂಡಿಸಿದಾಗ 16 ಬಂತು. 16ನೇ ಅಕ್ಷರ ಯಾವುದಪ್ಪ ಅಂದರೆ ಪಿ, ಹೌದಾ? 16ನೇ ಅಕ್ಷರ ಯಾವುದಪ್ಪ ಅಂತಂದರೆ ಪಿ ಅನ್ನುವಂಥದ್ದು. ಓಕೆ, ಸಾರಿ ಇಲ್ಲಿ ನಾನು ಟಿ ಅಂತ ಬರೆದಿದ್ದೇನೆ, ಅದು ಪಿ ಆಗಬೇಕು, ಹೌದಾ? ಅದು ಪಿ ಆಗಬೇಕಿಲ್ಲಿ, ಪಿ ಆಗಬೇಕು ಅದು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಮೊದಲನೇ ಅಕ್ಷರ ಡಿ ಅಂತ ಇತ್ತು ಇಲ್ಲಿ. ಓಕೆ, ಡಿಗೆ ಆರ್ ಕೂಡಿಸಿ ಜೆ ಬಂತು, ಹೌದಾ? ಆಮೇಲೆ ಜೆಗೆ ಮತ್ತೊಂದು ಸಲ ಆರ್ ಕೂಡಿಸಿ ಎಷ್ಟು ಬಂತು? ಪಿ ಬಂತು. ಸೊ ಈಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ಈ ಪಿಗೆ ಮತ್ತೊಂದು ಸಲ ಆರನ್ನು ಕೂಡಿಸಿ ಎಷ್ಟು ಬರ್ತದೆ? 22 ಬರ್ತದೆ. ಸೊ 22ನೇ ಅಕ್ಷರ ಯಾವುದು? ವಿ ಅನ್ನುವಂಥದ್ದು. ಅದನ್ನು ನಾವು ಇಲ್ಲಿ ಬರಿಬೇಕು. ಓಕೆ, ಸೊ ಈ ಥರ ಬರಿಬೇಕು ನೋಡಿರಿ. ಅಂದರೆ ಏನು ಮಾಡಿದ್ದಾರೆ, ಎಲ್ಲ ಅಲ್ಫಾಬೆಟ್ಗೂ ಅವರು ಆರುಗಳನ್ನು ಕೂಡಿಸ್ತಾ ಹೋಗ್ತಿದ್ದಾರೆ, 6 6 6 ಅಂತೇಳಿ. ಅದೇ ರೀತಿಯಾಗಿ ನಾವು ಕಂಡುಹಿಡಬೇಕು. ಓಕೆ, ಸೊ ಹಾಗಾದರೆ ನಮಗೆ ಬಂದಿರುವಂಥ ಉತ್ತರ ಯಾವುದು? ಝೆಡ್ ಎಕ್ಸ್ ವಿ ಅನ್ನುವಂಥದ್ದು. ಓಕೆ, ನನ್ನ ಎಕ್ಸ್ಪ್ಲನೇಷನ್ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇ ಯಾರಿಗೂ ಅರ್ಥ ಆಗಿಲ್ಲ, ಇದು ಈ ಒಂದು ಏನು ಇಮೇಜ್ ಹಾಕಿದ್ದೀನಿ ನಾನು ಇಲ್ಲಿ, ಇನ್ನೊಂದು ಸಲ ಕ್ಲೀನಾಗಿ ನೋಡ್ಕೊಳ್ಳಿ, ನಿಮಗೆ ಅರ್ಥ ಆಗ್ತದೆ. ಮತ್ತು ಎಕ್ಸ್ಪ್ಲನೇಷನ್ ಸಹ ಇನ್ನೊಂದು ಸಲ ನೀವು ಕೇಳಿ, ಚೆನ್ನಾಗಿ ಅರ್ಥ ಆಗ್ತದೆ. ಏನು ಮಾಡಿಲ್ಲ ಅವರು, ಜಸ್ಟ್ ಈ ಪ್ಲಸ್ ಆರನ್ನು ಮಾಡ್ತಾ ಹೋಗಿದ್ದಾರೆ. ಓಕೆ, ಹಾಗಾದರೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ಪ್ರಶ್ನೆ ಹೋಗೋಣ. ಓಕೆ, ನೋಡಿಲ್ಲ ನಾನು ಇಲ್ಲಿ ಪಿ ಬರಿಬೇಕಾಗಿತ್ತು, ಅಲ್ಲಿ ಜಸ್ಟ್ ಟಿ ಅಂತ ಬರೆದಿದೆ, ಅದನ್ನೊಂದು ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಓಕೆ, ಇದರ ಆನ್ಸರ್ ಯಾವುದಾಗಿತ್ತಪ್ಪ ಅಂತಂದರೆ ಆಪ್ಷನ್ 3ಯಲ್ಲಿರುವಂತಹ ZXV ಅನ್ನುವಂಥದ್ದಾಗಿತ್ತು. ಓಕೆ, ನೆಕ್ಸ್ಟ್ 79ನೇ ಪ್ರಶ್ನೆಯನ್ನು ನೋಡ್ರಿ. ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಇಲ್ಲಿ ಸರಣಿಯಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಓಕೆ, 0, 3, ಇಲ್ಲೊಂದು ಇಲ್ಲಿ ಬಿಟ್ಟಿದ್ದಾರೆ 15 ಮತ್ತು 24. ಅದೇ ರೀತಿಯಾಗಿ find the missing number of the series ಅಂತ ಕೇಳಿದ್ದಾರೆ. ಇಲ್ಲಿ ಸೀರೀಸನ್ನು ಕೊಟ್ಟಿದ್ದಾರೆ, ಇಲ್ಲಿರುವಂತಹ ಮಿಸ್ಸಿಂಗ್ ನಂಬರನ್ನು ನಾವು ಕಂಡು ಹಿಡಿಬೇಕೀಗ. ಓಕೆ, ಇದನ್ನು ಸಹ ಒಂದು ಚಿತ್ರದ ಮುಖಾಂತರ ಒಂದು ಇಮೇಜ್ ಇದೆ, ಅದನ್ನು ಮೂಲಕ ನಾವು ಸಾಲ್ವ್ ಮಾಡೋಣ. ಓಕೆ, ಹಾಂ ನೋಡಿಲ್ಲಿ ಅದೇ ಪ್ರಶ್ನೆಯನ್ನು ಮತ್ತೆ ಬರೆದಿದ್ದೇನೆ ನಾನು. 0, 3, ಒಂದು ನಡಕ್ಕೆ ಕ್ವಶನ್ ಮಾರ್ಕು, ಆಮೇಲೆ 15, 24. ಸೊ ಇದನ್ನು ಏನು ಮಾಡಬೇಕು ನಾವು, ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡು ಹಿಡಿಬೇಕು, ಹೌದಾ? ಇವಾಗ ನೋಡಿ ಇಲ್ಲಿ ಈ 0ಯಿಂದ 3 ಬರಬೇಕಾದ್ರೆ ಏನು ಮಾಡಿದಾರಪ್ಪ ಅಂತಂದರೆ 3ಅನ್ನು ಕೂಡಿಸಿದಾರೆ ಅವರು. ಓಕೆ, ಅದೇ ರೀತಿಯಾಗಿ ಇಲ್ಲಿ 15ರಿಂದ 24 ಹೋಗಿದೆ. ಓಕೆ, 15ಕ್ಕೆ 24ನ್ನು ಅಂದರೆ 24 ಬರಬೇಕು ಅಂದರೆ ಅವ್ರು ಏನು ಮಾಡಿದ್ದಾರೆ, 9ಅನ್ನು ಕೂಡಿಸಿದ್ದಾರೆ, ಹೌದಾ? 15ಕ್ಕೆ 9 ಕೂಡಿಸಿದರೆ 24 ಆಯಿತು. ಓಕೆ, ಸೊ ಒಂದು ಸ್ವಲ್ಪ ನೋಡ್ತಾ ಹೋಗಿ ಇಲ್ಲಿ 3 ಅನ್ನೋದು ಸಹ ಒಂದು ಏನು ಆಡ್ ನಂಬರ್ ಅಥವಾ ಬೆಸ ಸಂಖ್ಯೆ. ಅದೇ ರೀತಿಯಾಗಿ 9 ಸಹ ಒಂದು ಬೆಸ ಸಂಖ್ಯೆ. ಹಾಗಾದರೆ 3ರ ನಂತರ ಇರುವಂತಹ ಬೆಸ ಸಂಖ್ಯೆ ಯಾವುದಪ್ಪ ಅಂತಂದರೆ 5. ಸೊ 3ಕ್ಕೆ 5 ಕೂಡಿಸೋಣ. ಸೊ ಯಾವುದು ಆನ್ಸರ್ ಬರ್ತೈತಪ್ಪ ಅಂತಂದರೆ 8 ಅಂತ ಬರ್ತದೆ. ಓಕೆ, ಅದೇ ರೀತಿಯಾಗಿ 5ರ ನಂತರ ಇರುವಂತಹ ಬೆಸ ಸಂಖ್ಯೆ ಯಾವುದು? 7 ಅನ್ನುವಂಥದ್ದು, ಹೌದಾ? ಹಾಗಾದರೆ 8ಗೆ 7 ಕೂಡಿಸಿದ್ರೆ ಎಷ್ಟು? ಓಕೆ, 8ಕ್ಕೆ 7 ಕೂಡಿಸಿದರೆ ಎಷ್ಟು ಬರ್ತದೆ? 15 ಬರ್ತದೆ, ಹೌದಾ? ಸೊ ಹಾಗಾದರೆ ಇಲ್ಲಿ ನೋಡ್ಬೋದು ನೀವು 15 ಅಂತ ಕೊಟ್ಟಿದ್ದಾರೆ. ಆಮೇಲೆ ಈ 7ಗೆ ಏನು ನೆಕ್ಸ್ಟ್ ಬೆಸ ಸಂಖ್ಯೆ ಯಾವುದಪ್ಪ? 9, ಹೌದಾ? ಸೊ 7ಗೆ 9ನ್ನು ಕೂಡಿಸಿದ್ರೆ ಎಷ್ಟು ಬಂತು? ಸಾರಿ, 7ಗಲ್ಲ, ಈ 15ಕ್ಕೆ 9ನ್ನು ಕೂಡಿಸ್ಬೇಕು. ನೆಕ್ಸ್ಟ್ ಈ 15ಕ್ಕೆ 9 ಕೂಡಿಸಿದಾಗ ಎಷ್ಟು ಬರ್ತೈತಿ? 24 ಬರ್ತದೆ. ಬೇಕಾದ್ರೆ ಇಲ್ಲಿ ನೋಡ್ರಿ, ಸೈಡ್ ಮಾಡ್ತೇನೆ. 15ಕ್ಕೆ 24 ಕೂಡಿಸಿದಾಗ ಎಷ್ಟು ಬರ್ತದೆ?
ಮತ್ತು ಇದು 14 24 ಬರ್ತದೆ. ಹೌದಾ? ಅಂದ್ರೆ ಅವ್ರು ಏನು ಮಾಡ್ತಿದಾರಪ್ಪ ಅಂತಂದರೆ ಬೆಸ ಸಂಖ್ಯೆಗಳನ್ನು ಕೂಡಿಸ್ತಾ ಹೋಗ್ತಿದ್ದಾರೆ. ಓಕೆ, ಮೊದಲನೇದಾಗಿ 3 ಬೆಸ ಸಂಖ್ಯೆ ಇತ್ತು, ಆಮೇಲೆ 5 ಬೆಸ ಸಂಖ್ಯೆ ಇತ್ತು, ಆಮೇಲೆ 7 ಬೆಸ ಸಂಖ್ಯೆ, ಆಮೇಲೆ 9 ಬೆಸ ಸಂಖ್ಯೆ. ಹೌದಾ? ಸೊ ಹಾಗೆ ಈ ಥರ ಬೆಸ ಸಂಖ್ಯೆಗಳನ್ನು ಕೂಡಿಸ್ತಾ ಹೋಗ್ತಿದ್ದಾರೆ. ಸೊ ನಮಗೆ ಆನ್ಸರ್ ಬರ್ತು. ಓಕೆ, ಮೊದಲನೇದಾಗಿ ಇಲ್ಲಿ 3 ಎಂಬ ಬೆಸ ಸಂಖ್ಯೆಯನ್ನು ಕೂಡಿಸಿದ್ರು. ಆಮೇಲೆ ನಾವು ಏನು ಮಾಡಿದ್ವಿಪ್ಪ ಅಂತಂದರೆ ನೋಡಿ ಇಲ್ಲಿ +3 ಮಾಡಿದ್ರ, ಆಮೇಲೆ ನೆಕ್ಸ್ಟ್ ನಾವೇನು ಮಾಡಿದ್ವಿ +5 ಅಂತ ಮಾಡಿದ್ವಿ. ನಮ್ಗೆ ಎಷ್ಟು ಬಂತು ಇಲ್ಲಿ 8 ಅನ್ನುವಂಥದ್ದು ಬಂತು. ಆ ನಂತರ ಇಲ್ಲಿ +7 ಮಾಡಿದ್ವಿ, ಎಷ್ಟು ಬಂತು 8 7 15 ಬಂತು. ಓಕೆ, ಆ ನಂತರ ಇಲ್ಲಿ ಏನು ಮಾಡಿದಾರೆ ಅವರು 9 ಕೂಡಿಸಿದ್ದಾರೆ. 15ಕ್ಕೆ 9 ಕೂಡಿಸಿದ್ರೆ 24 ಬಂತು. ಹಾಗಾದರೆ ನಮಗೆ ಬಂದಿರುವಂತಹ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ 8 ಅನ್ನುವಂಥದ್ದು, 8. ಹೌದಾ? ಇನ್ನೊಂದು ಸಲ ಈ ಒಂದು ಏನು ನನ್ನ ಎಕ್ಸ್ಪ್ಲನೇಷನ್ ಮತ್ತೊಂದು ಸಲ ಕೂತ್ ಕೇಳಿ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಓಕೆ, ಸೊ ಆನ್ಸರ್ is 8 ಅನ್ನುವಂಥದ್ದು. ಓಕೆ, ಎಷ್ಟನೇ ಆಪ್ಷನಪ್ಪ ಅಂತಂದರೆ ಇದು ಆಪ್ಷನ್ 3 ಯಲ್ಲಿದೆ ನೋಡಿರಿ, 8 ಅನ್ನುವಂಥದ್ದು. ಓಕೆ, ಈ ಥರ ನಾವು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಬೇಕು. ಓಕೆ, ಹಾಗಾದರೆ ಇಲ್ಲಿವರೆಗೂ ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದ್ದರೆ ಲೈಕ್ ಮಾಡಿ. ಯಾಕಪ್ಪ ಅಂತಂದರೆ ನಾನು ಹೇಳುವಂಥ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದೆನೋ ಇಲ್ವೋ ಅಂತೇಳಿ ನನಗೆ ಹೇಗೆ ಗೊತ್ತಾಗಬೇಕು ಅಲ್ವಾ? ಸೊ ಹಾಗಾದರೆ ನನ್ನ ವಿಡಿಯೋ ಅಂತಂದರೆ ನಾನು ಮಾಡ್ತಿರುವಂಥ ಎಕ್ಸ್ಪ್ಲನೇಷನ್ ನಿಮಗೆ ಲೈಕ್ ಮಾಡಿದರೆ ನಾನು ಅರ್ಥ ಮಾಡ್ಕೊತೀನಿ ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗ್ತಿದೆ ಅಂತೇಳಿ. ಓಕೆ, ಸೊ ಹಾಗಾದರೆ ಈ ಒಂದು ವಿಡಿಯೋನ ನೀವು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಬೇಕು. ಓಕೆ, ಯಾಕಂತಂದರೆ ಈಗ ಇನ್ನೊಂದು 2 ದಿನವೇ ಬಿಟ್ಟು ಏನು ಸೈನಿಕ ಶಾಲೆ ಎಕ್ಸಾಮ್ ಇದೆ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೆಲ್ಪ್ ಆಗ್ತದೆ. ಓಕೆ, ನೀವು ವಾಟ್ಸಪ್ ಮೂಲಕ ಶೇರ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಮುಖಾಂತರ ಶೇರ್ ಮಾಡ್ಬೋದು. ಓಕೆ, ಸೊ ಹಾಗಾದರೆ ಇದೇ ಥರನಾದಂಥ ಏನು ಮಾದರಿ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಪ್ರಾಕ್ಟೀಸ್ ಮಾಡಲು ಬೇಕಾಗಿದ್ದರೆ, ಓಕೆ, ಮೇನಾಗಿ ಈ ನೆಕ್ಸ್ಟ್ ಅಲ್ಪಸಂಖ್ಯಾತರ ಎಕ್ಸಾಮ್ ಸಹ ಇದೆ ನಿಮ್ಮದು. ಓಕೆ, ಸೊ ಆ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶಕ್ಕಾಗಿ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ವಾಟ್ಸಪ್ ಮುಖಾಂತರ PDFಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಅದು ಹೇಗೆ ವಿತ್ ಕೀ ಆನ್ಸರ್ ಇರುವಂಥವು, ಅಂದರೆ ಆನ್ಸರ್ಗಳನ್ನ ಮಾರ್ಕ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ಈ ಮೈನಾರಿಟಿ ಎಕ್ಸಾಮ್ ಇದೆ ನೋಡಿರಿ, ಮೈನಾರಿಟಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮು, ಅದಕ್ಕೆ ಹೆಲ್ಪ್ ಆಗಲಿ ಅಂಥೇಳಿ ನಿಮಗೆ ಈ ಒಂದು ವಾಟ್ಸಪ್ ಮುಖಾಂತರ PDF ಮಾಡಿ ನಿಮಗೆ ಬಿಡ್ತೀವಿ. ಓಕೆ, ಯಾರ್ಯಾರಿಗೆಲ್ಲ ಬೇಕು ನಿಮ್ಮ ಪಾಲಕರಿಗೆ ಹೇಳಿ, ಅವ್ರು ನಿಮಗೆ ಈ ಒಂದು PDFಗಳನ್ನ ತೆಗೆದುಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಓಕೆ, ಹಾಗಾದರೆ ಇಲ್ಲಿವರೆಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆಗಳೊಂದಿಗೆ ಸಿಗೋಣ. ಜೈ ಹಿಂದ್.